ಒಬ್ಬ ಮುದುಕ ಒಂದ್ ದಿವ್ಸ ಏನ್ ಮಾಡಿದ್ದ ಅಂದ್ರೆ, ಆ ಮುಂಜಾನೆ ಸಮಯದೊಳಗ ಹೊರಗಡೆ ಸರಿಗೆ ತಗೊಂಡು ಹೋಗಿದ್ದ. ಹೋಗಿ ಮಲ ವಿಸರ್ಜನೆ ಮಾಡಿ ತಿರುಗಿ ಬರ್ತಿದ್ದ. ಬರುವಾಗ ಸ್ವಲ್ಪ ಆ ಕಡೆ ನೋಡ್ದ. ನೋಡಿದ ಕೂಡಲೇ ಅಲ್ಲೆಲ್ಲ ಏನಾಗಿತ್ತು ಅಂದ್ರೆ ಕೆಂಪಗ ರಕ್ತ ಆದಂಗಾಗಿತ್ತು. ರಕ್ತ ಆದಂಗಾಗಿತ್ತು. ನೋಡಿದ ನೋಡಿದ ಕೂಡಲೇ ಅಲ್ಲೇ ನಿರ್ಧಾರ ಆದ, ನನಗ ಮೂಲವ್ಯಾಧಿ ಆಗೈತಿ, ರಕ್ತ ಬೀಳಾಕತ್ತೈತಿ ಅಂತ ಕಲ್ಪನೆ ಮಾಡ್ಕೊಂಡ. ಹಿಂಗ ವಿಚಾರ ಮಾಡ್ದ. ಮನೆಗೆ ಹೋಗುವಾಗ ಓಡಾಡ್ಕೊತ ಹೋಗಿರುವಂತಹ ಮುದುಕ ಬರಾಗ ಹತ್ತು ಸರೆ ಕುಂತು ಮನೆಗೆ ಬಂದ. ಕುಂತು ಎದ್ದು ಕುಂತು ಎದ್ದು ಮನೆಗೆ ಬಂದ. ಮನೆಗೆ ಬಂದು ನನಗೆ ಬಹಳ ತ್ರಾಸಾಗೈತಿ, ನಾನಿನ್ನು ಬದುಕಂಗಿಲ್ಲ ಅಂತ ತಿಳ್ಕೊಂಡ. ಬದುಕಂಗಿಲ್ಲ ಅಂತ ಖಾತ್ರಿ ಮಾಡ್ಕೊಂಡ. ಮಲ್ಕೊಂಡ ಮಲ್ಕೊಂಡು ಮುದುಕ ಮ್ಯಾಲ ಹೇಳಲೇ ಇಲ್ಲ, ಮ್ಯಾಲ ಹೇಳಲಿಲ್ಲ. ಅವಾಗ ಬೇಕಾದಂಥ ಎಲ್ಲಾ ಡಾಕ್ಟರ್ ಬಂದ್ರು, ಅವನಿಗೆ ಎಲ್ಲ ಚೆಕಪ್ ಮಾಡಿದ್ರು, ಬಿ ಪಿ, ಬ್ಲಡ್, ಯೂರಿನ್ ಏನೇನು ಚೆಕ್ ಮಾಡೋದು ಎಲ್ಲ ಚೆಕ್ ಮಾಡಿದ್ರು. ಎಲ್ಲ ಚೆಕ್ ಮಾಡಿದ್ರು ಸಹಿತ ರಿಪೋರ್ಟ್ ಏನ್ ಹೇಳ್ತು? ಎಲ್ಲ ನಾರ್ಮಲ್, ಎಲ್ಲ ನಿಲ್ಲದ ನಾರ್ಮಲ್ ರಿಪೋರ್ಟ್ ಕೊಡ್ತು. ಆದ್ರೆ ಮುದುಕಂತನ ನಿಮ್ ರಿಪೋರ್ಟ್ ಸರಿ ಇಲ್ಲ, ಚೆಕ್ ಮಾಡ್ಕೋರಿ, ಯಾಕಂದ್ರೆ ನಾನು ನೋಡೇನು ಪ್ರತ್ಯಕ್ಷ. ಮನುಷ್ಯನೊಳಗ್ ಗಟ್ಟಿಯಾಗಿ ಹಿಡ್ಕೊಂಡಾನ, ಶರೀರಕ್ಕೆ ಏನೂ ಇಲ್ಲ, ಮನುಷ್ಯನೊಳಗ ಗಟ್ಟಿಯಾಗಿ ಹಿಡ್ಕೊಂಡಾನ. ಕೇವಲ ಹನ್ನೆರಡು ದಿವಸದೊಳಗ ಮುದುಕ್ ಏನಾದ ಅಂದ್ರ ಇಂದು ಸಾಯ್ತಾನೋ ನಾಳೆ ಸಾಯ್ತಾನೋ ಅನ್ನೋ ಪರಿಸ್ಥಿತಿ ಬಂದ. ಶರೀರದೊಳಗ ಒಂದೂ ರೋಗಿಲ್ಲ, ಮನಸ್ಸರ ಗಟ್ಟಿಯಾಗಿ ಹಿಡ್ಕೊಂಡಾನ. ಆ ಈ ಪರಿಸ್ಥಿತಿಗೆ ಬಂದ. ಮುಂದ ಆಮೇಲೆ ಹದಿಮೂರನೇ ದಿವ್ಸಕ್ಕ ಬೇರೂರಿನಿಂದ ಒಬ್ಬ ಹುಡುಗ ಬಂದ. ಆ ಹುಡುಗ ಬಂದು ಮುದುಕಿಗೆ ಆರಾಮಿಲ್ಲ ಅನ್ನೋದು ಗೊತ್ತಾಯ್ತು. ಬಂದು ಮಾತಾಡ್ಸ್ಬೇಕು, ವಿಚಾರ ಮಾಡ್ಬೇಕು ಅಂತ ಬಂದ. ಅವ ಯಾರು ಅಂದ್ರೆ ಅವ್ರ ಮನೆಗೆ ಬಣ್ಣ ಹಚ್ಚಕಂತ ಬಂದಿದ್ದವ. ಮೊದಲ ಹದಿಮೂರು ದಿವಸದ ಹಿಂದ ಅವ್ರ ಮನೆಗೆ ಬಣ್ಣ ಹಚ್ಚಕಂತ ಬಂದಿದ್ದ. ಬಂದ ಸಮಯದೊಳಗ ಆ ಇವ್ರ ಪರಿಚಯ ಆಗಿತ್ತು. ಇನ್ನ ನೋಡ್ಕೊಂಡು ಹೋಗ್ಬೇಕು, ಮತ್ತೆಲ್ಲರೂ ಉಳಿದಿತ್ತು ಅಂದ್ರೆ ಅದನ್ನಷ್ಟು ಹಚ್ಚಿ ಹೋಗ್ಬೇಕು ಅಂತ ಬಂದಿದ್ದ. ಬಂದ ಸಮಯದೊಳಗ ಆ ಮುದುಕ್ ಮಲ್ಕೊಂಡಿದ್ದ. ಯಾಕೆ ಏನಾಗೈತಿ ಅಂತ ಕೇಳ್ದ. ಕೇಳಿದ ಕೂಡಲೇ ಆ ಮುದುಕ್ ಹೇಳ್ದ, ಇನ್ನು ನಾ ಉಳಿಯಂಗಿಲ್ಲ, ನಮ್ದೆಲ್ಲ ಮುಗಿದ್ ಹೋಗೈತಿ, ರಕ್ತ ಹೋಗಾಕತ್ತೈತಿ, ರಕ್ತ ಹೋಗಾಕತ್ತೈತಿ, ಅದಕ್ಕೆ ನಾ ಇನ್ನ ಬದುಕಂಗಿಲ್ಲ ಅಂದ ಕೂಡಲೇ ಎಷ್ಟು ದಿವಸ ಆತ್ ಹಿಂಗಾಗಿ ಅಂತ ಕೇಳ್ದ. ಅಂದ ಕೂಡಲೇ ಇವತ್ತಿಗೆ ಹದಿಮೂರು ದಿವಸ ಅದು ಹಂಗಾಗಕತ್ತೈತಿ. ಮತ್ತೆ ಚೆಕ್ ಮಾಡಿಸಿದ್ರನ್ನೆಲ್ಲ ಎಲ್ಲ ಚೆಕ್ ಮಾಡ್ಸೇವಿ, ಆದ್ರೆ ಯಾರೂ ಸರಿಯಾಗಿ ಚೆಕ್ ಮಾಡವಲ್ರು ಅಂತ ಹೇಳ್ದ. ತನ್ನೊಳಗೆ ಏನಿಲ್ಲ ಅಂತ ಹೇಳಿ, ಇಲ್ಲ ಯಾರೂ ಸರಿಯಾಗಿ ಚೆಕ್ ಮಾಡವಲ್ರು ಅಂತ ಹೇಳ್ದ. ಅಂದ ಕೂಡಲೇ ಮತ್ತೆ ರಿಪೋರ್ಟರ್ ಏನ್ ಬಂದತಿ ಅಂದ ಕೂಡಲೇ ಹೇಳ್ದ, ರಿಪೋರ್ಟ್ ಎಲ್ಲ ನಾರ್ಮಲ್ ಅಂತ ಕೊಡ್ತಾರ, ಆದ್ರೆ ನನಗ ತ್ರಾಸ ಅವ್ರಿಗೇನ್ ಗೊತ್ತು, ನನಗ ಆಗಿರೋ ತ್ರಾಸ ಅವ್ರಿಗೇನ್ ಗೊತ್ತು, ರಿಪೋರ್ಟ್ ಮಾತ್ರ ಹಂಗ ಕೊಡ್ತಾರ ಅಂದ ಕೂಡಲೇ ಅವ ವಿಚಾರ ಮಾಡಿದ. ಆ ಎಷ್ಟು ದಿವಸ ಆತಂತ ಹೇಳಿದ್ರಲ್ಲಿ ನೀವು ಅಂದ ಕೂಡಲೇ ಹದಿಮೂರು ದಿವಸ ಆತು. ಯಾವಾಗಿನಿಂದ ಶುರು ಆತು? ಏನಪ್ಪಾ ನೀ ಅದ ಬಣ್ಣ ಹಚ್ಚಿ ಹೋಗಿದ್ದಲ್ಲ, ನೀ ಹೋದಿ ಈ ಕಡೆ ನಾ ಹೋದ್ನಿ, ಹೋದಾಗ ಶುರು ಆತ್ ನನಗ ಹೇಳಿದ ಕೂಡಲೇ ಅವಾಗ ನೀವು ಯಾವ ಚರಿಗೆ ತಗೊಂಡ್ ಹೋಗಿದ್ರಿ ಅಂತ ಕೇಳ್ದ. ಯಾವ ಚರಿಗೆ ತಗೊಂಡ್ ಹೋಗಿದ್ರಿ ಅಂತ ಕೇಳಿದ ಕೂಡಲೇ ಅವಾಗ ಇಲ್ಲೇ ಇತ್ತಲ್ಪ ಮೂಲ್ಯಾಗ, ಅದ ಚರಿಗೆ ತಗೊಂಡ್ ಹೋಗಿದ್ನಿ ಅಂತ ಹೇಳ್ದ. ಅವಾಗ ಅವ ಹೇಳ್ದ, ನಾ ಬಣ್ಣ ಹಚ್ಚಿ ಕೆಂಪು ಬಣ್ಣ ಹಚ್ಚಿ ಕುಂಚ ತೊಳೆದಿದ್ನ ಅದ್ರೊಳಗ, ಅದ್ರಂದ ಹೋಗಿ ನೀವು ತೊಳ್ಕೊಂಡ್ ಬಂದ್ರಿ ಕೆಂಪಿದ್ದತ್ತಲ್ಲಿ. ಅಲ್ಲ ಹಂಗಾರ ನನಗೆ ಏನಾಗಿಲ್ಲ ಅಂತ ಪಲ್ಲಂಗದಿಂದ ಟಣ್ ಅಂತ ಜಿಗಿದು ಮುದುಕ. ಏನಾಗಿಲ್ಲ ಅವನಿಗೆ. ಆದ್ರೆ ಮತ್ತೆ ಹದಿಮೂರು ದಿವಸ ಆದದ್ದು ಸುಳ್ಳೇನು? ಆದದ್ದು ಸುಳ್ಳೇನು ಆಗಿತ್ತು, ಆದದ್ದು ಖರೆ, ಆದ್ರೆ ಅವ ಏನೋ ಆಗಿದ್ದಿಲ್ಲ ಆಗಿದ್ದಿಲ್ಲ ಮನಸ್ಸು ಮಾತ್ರ ಹಿಡ್ಕೊಂಡಿತ್ತು, ಶರೀರಕ್ಕೆ ಏನೂ ಆಗಿದ್ದಿಲ್ಲ. ಇದಕ್ಕೆ ಮನೋರೋಗ ಅಂತ ಕರೀತಾರೆ, ಮನೋರೋಗ ಅಂತ ಹೇಳಿ. ಅದಕ್ಕೆ ಮನಸ್ಸು ಸ್ವಸ್ಥ ಆಗಿ ಇಟ್ಟುಕೊಳ್ಳಕ್ ಕಲ್ತ್ವಿ ಅಂದ್ರೆ ನಮಗೆ ಯಾವ ರೋಗನೂ ಬರಂಗಿಲ್ಲ. ರೋಗ ಬಂದ್ರು ಸಹಿತ ಬಂದಿಲ್ಲ ಅಂತ ಮನುಷ್ಯನೊಳಗೆ ಖಾತ್ರಿ ಮಾಡ್ಕೊಳ್ಬೇಕು. ಒಬ್ಬ ಮನುಷ್ಯ ನಾ ಸಾಯ್ತು ನಿನ್ನ ಅಂತ ತಿಳ್ಕೊಂಡ ಅಂದ್ರೆ ಬದುಕಂಗಿಲ್ಲ. ಮತ್ತೆ ನಾವು ಏನ್ ಮಾಡ್ತೇವೆ ಅಂದ್ರೆ ಎಷ್ಟು ವಿಚಿತ್ರ ಸೂಕ್ಷ್ಮ ಸೂಕ್ಷ್ಮವಾಗಿ ನಾವು ಹೆಜ್ಜೆ ಇಡ್ತೇವೆ, ಎಷ್ಟು ವಿಚಿತ್ರ ನಾವು ಮಾತಾಡ್ತಿರ್ತೇವೆ ಅಂದ್ರೆ, ಡಾಕ್ಟರ್ ಕಡೆ ಹೋಗ್ತೇವೆ, ಹೋಗಿ ಡಾಕ್ಟರ್ಗೆ ಹೇಳ್ತೇವೆ ಏನಾಗೈತೆ ಅಂತ ಹೇಳ್ತೇವೆ. ಡಾಕ್ಟರ್ ಮೂರು ದಿವಸ ಆತ್ರಿ, ಹ್ಮ್ ತಲೆ ನುಸ್ಲಿಕ್ಕೆ ಹತ್ತದ, ನೆಗಡಿ ಬಂದದ, ಅದಕ್ಕೊಂದ್ ಚುಚ್ಚರಿ ಅಂತ ಹೇಳ್ತೇವೆ. ಚುಚ್ಚಬೇಕೋ ಬಿಡ್ಬೇಕು ಅವ ತೀರ್ಮಾನ ಮಾಡ್ಬೇಕು. ಮೊದಲ ನಾವು ಹೇಳ್ತೇವೆ ನಮಗೊಂದ್ ಚುಚ್ಚರಿ. ಅವಾಗ ಅಕಸ್ಮಾತ್ ಡಾಕ್ಟರ್ ಇಂಜೆಕ್ಷನ್ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ರೋಗ ಹೋಗಂಗಿಲ್ಲ ಅದು. ಯಾಕಂದ್ರ ಅವ ಇಂಜೆಕ್ಷನ್ ಮಾಡಿದ್ರನ ಹೊಕ್ಕತಿ ಅಂತ ನಾವು ಖಾತ್ರಿ ಮಾಡ್ಕೊಂಡ್ ಹೋಗಿರ್ತೇವೆ ಮೊದಲೇ. ಹಂಗ ಯಾರ ಅಂತಾರೋ ಅವ್ರಿಗೆ ಡಾಕ್ಟರ್ ಚುಚ್ಚೆ ಬಿಡ್ತಾರ. ಅದು ಹ್ಮ್ ಸೈಕಾಲಜಿ ಅದು. ಯಾರು ನನಗೆ ಇಂಜೆಕ್ಷನ್ ಮಾಡ್ರಂತ ಹೋಗ್ತಾರಲ್ಲ ಅವ್ರಿಗೆ ಬರೇ ಗುಳಿಗೆ ಮೇಲೆ ಆರಾಮ ಆಗ್ತಿದ್ರು ಸಹಿತ ಚುಚ್ಚೇ ಆರಾಮ ಮಾಡ್ಬೇಕವ. ಚುಚ್ಚಲಿಲ್ಲ ಅಂದ್ರೆ ನಿಮ್ಗೆ ಆರಾಮ ಆಗೋದೇ ಇಲ್ಲ. ಯಾಕಂದ್ರೆ ನೀವು ಹಂಗ ತಿಳ್ಕೊಂಡು ಹೋಗಿರ್ತೀರಿ ಮೊದಲೇ.
ಮನಸ್ಸನ್ನುವಂಥದ್ದು ಬಹಳಷ್ಟು ಸೂಕ್ಷ್ಮವಾಗಿರುವಂತಹದ್ದು. ಇವು ಅನೇಕ ವಿಧವಾಗಿರುವಂತಹ ಹಿಂಗ ರೋಗಗಳು ಬರ್ತಾವ ಶರೀರಕ್ಕ, ಮನಸ್ಸಿಗೆ. ಆದ್ರ ಇವು ಎಲ್ಲಾ ರೋಗಗಳು ಯಾವಾಗ ಬರ್ತಾವ ಅಂದ್ರ, ಇವು ಎಲ್ಲಕ್ಕಿಂತಲೂ ಮಿಗಿಲಾಗಿರುವಂತಹ ಒಂದು ರೋಗದ ಅದು ಮಹಾರೋಗ. ಅದು ಎಂಥ ರೋಗ ಅಂದ್ರ ಆ ಇಂಜೆಕ್ಷನ್ ಮಾಡಾಕ ಬರಂಗಿಲ್ಲ, ಗುಳಿಗೆ ತಗೊಂಡ್ರು ಹೋಗಂಗಿಲ್ಲ, ಅದನ್ನ ಹೋಗಿಸುವಂತ ಡಾಕ್ಟರ್ ಇಲ್ಲವೇ ಇಲ್ಲ. ಯಾವ ರೋಗ? ಆ ಭವರೋಗ. ಮನೋರೋಗ ಅಲ್ಲ, ಮನೋರೋಗ ಹೋತ, ಮನೋರೋಗ ಭವರೋಗ ಬಂದ ಮೇಲೆ ಮನೋರೋಗ ಬರ್ತದೆ. ಭವರೋಗನ ಇರ್ಲಿಲ್ಲ ಅಂದ್ರೆ ಮನೋರೋಗ ಇಲ್ಲ, ಮನೋರೋಗನೂ ಇಲ್ಲ, ಶಾರೀರಿಕವಾಗಿರುವಂತ ರೋಗನೂ ಇಲ್ಲ. ಅದಕ್ಕೆ ಈ ಎಲ್ಲ ರೋಗಗಳಿಗೆ ಮೂಲವಾಗಿರುವಂತಹದ್ದು ಯಾವುದು ಅಂದ್ರೆ ಭವರೋಗ. ಭವರೋಗ ಯಾರಿಗೆ ಇಲ್ದಂಗ ಆಗ್ತದನೋ ಅವರಿಗೆ ಇವು ಎಲ್ಲಾ ರೋಗಗಳನ್ನು ಇಲ್ದಂಗ ಆಯ್ತು. ಅದಕ್ಕ ನಾವು ಇವು ಎಷ್ಟು ರೋಗ ಬರ್ತಾವಲ್ಲ, ಇವನ್ನ ನಾವು ಕಡಿಮೆ ಮಾಡ್ಕೋತೇವಿ, ಮತ್ತೆ ಬರ್ತಾವ, ಕಡಿಮೆ ಮಾಡ್ಕೋತೇವಿ, ಮತ್ತೆ ಬರ್ತಾವ. ಬಂದ ಕೂಡಲೇ ಹೋಗಿ ಡಾಕ್ಟರ್ ತೋರ್ಸ್ಕೋತೇವಿ, ಗುಳಿಗೆ ಕೊಡ್ತಾರ, ತಗೊಂಡ ಮೇಲೆ ಒಂದಿಷ್ಟು ದಿನ ಕಡಿಮೆ ಆಕತಿ, ಮತ್ತೆ ಬರ್ತಾವ. ಇವು ಶಾಶ್ವತವಾಗಿ ಹೋಗ್ಬೇಕಾಗಿತ್ತು ಅಂದ್ರೆ ಇವು ಎಲ್ಲರ ತಾಯಿ ಒಂದೈತಿ. ಇವೆಲ್ಲಾ ರೋಗಗಳ ತಾಯಿ ಮಾತೃ ಬೇರೆ ಅಂತೇವಲ್ಲ, ಅದು ಯಾವುದು ಅಂದ್ರೆ ಭವರೋಗ. ಆ ಭವರೋಗ ದೂರ ಆಗೋ ತನಕ ಇವು ಶಾಶ್ವತವಾಗಿ ಎಲ್ಲಾ ರೋಗ ಹೋಗಂಗಿಲ್ಲ. ಅದಕ್ಕ ನಾವು ಮೊದಲು ಯಾವ್ದು ಹೋಗಿಸೋ ಪ್ರಯತ್ನ ಮಾಡ್ಬೇಕಂದ್ರೆ ಭವರೋಗವನ್ನು ಕಳೆದುಕೊಳ್ಳುವ ಪ್ರಯತ್ನ ಮಾಡಿದ್ವಿ ಅಂದ್ರೆ ಇವೆಲ್ಲ ಸಣ್ಣ ಸಣ್ಣ ರೋಗ ಇವೆಲ್ಲ ಇದಾವಲ್ಲ, ಅದರ ಮಕ್ಕಳು ತಾಯಿನ ಕಳಿಸ್ಬಿಟ್ರೆ ಮಕ್ಕಳೆಲ್ಲ ಹೋಗ್ಬಿಡ್ತಾರ ಅವ್ರ ಹಿಂದೆ. ಅದಕ್ಕ ಈ ಭವರೋಗವನ್ನ ಹೊಡೆದು ಹಾಕೋ ಪ್ರಯತ್ನ ಮಾಡಬೇಕು. ಈ ಭವರೋಗ ಹೋಗಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು ಅಂದ್ರೆ ಗುರುವನ್ನೇ ಆಶ್ರಯಿಸಬೇಕು. ಅವನಿಗೆ ಶರಣ ಹೊಕ್ಕು ರಕ್ಷಮಾಂ ಭವರೋಗಿಣಂ.